ಯಾಕೆ ಲಕ್ಷ್ಮಕ್ಕ, ಏನು ಯೋಚನೆ ಮಾಡ್ತಿದ್ಯಾ? ಏನು ಯೋಚನೆ ಮಾಡೋಣ ಮಗ, ಏನೂ ಇಲ್ಲ. ಜಾನಕಿನ ಒಂದು ಮಾತು ಕೇಳೋಣ ಅಂತ ಕಣ್ಮಗ. ಕೇಳಕ ಕೇಳಕ್ಕೇನಂತೆ, ಕೇಳು ಕೇಳು ಕೇಳಕ್ಕೇನಂತೆ. ಪಾಪ ಹೆಣ್ಣಿನ ಬಗ್ಗೆ ನಮ್ಗೇನು ಗೊತ್ತಿಲ್ವಾ? ಅದಕ್ಕೆ ಕಣ್ಮಗ ನಾನು ಕೇಳೋಣ ಅಂತಾನೆ ಸುಮ್ಮನಿದ್ದೆ. ಈಗ ನಾಳೆಕಾದ್ರೂ ನೋಡು, ನಮ್ಮವ್ವ ಒಂದು ಮಾತು ಕೇಳಲಿಲ್ವಲ್ಲ, ಹಾಂ ಹಂಗಾದ್ರೆ ಏನು ನಾನೇನು ಮದುವೆ ಹಾಕಲ್ಲ ಅಂತಿದ್ನಾ ಅಂತ ಅನ್ಕೋತೇವೆ, ಮನ್ಸಿಗೆ ಬೇಜಾರು ಮಾಡ್ಕೋತೇವೆ. ಅದಕ್ಕೆ ಒಂದು ಮಾತು ಕೇಳಿದ್ರಾಯ್ತು, ನನ್ನ ಮಗಳು ಅಂತಾಳೆ ಏನಲ್ಲ ಕಣವ, ನೀನು ಕಣ್ಮಟ್ಟಿಗೆ ನನ್ನ ಮಗಳು ನಾವು ಹಾಕಿದ ಗೆರೆ ದಾಟೋದಿಲ್ಲ ಅಂತ ಒಳ್ಳೆ ಮಗಳು ದೇವ್ರು ಕೊಟ್ಟೈತೆ ನಮಗೆ. ಯಾವುದಕ್ಕೂ ನನ್ನ ಮಗಳಿಗೂ ಏನು ಅನಿಸ್ತದೆ ಅನ್ನೋದು ಒಂದು ಮಾತು ಕೇಳ್ಬಿಟ್ರೆ ಸಮಾಧಾನ ಆಯ್ತದೆ ಅದಕ್ಕೆ ಮನಸ್ಸಿಗೆ. ಇಲ್ಲ ಕಣ್ ಕೇಳಕ, ಕೇಳು ಕೇಳು, ಏ ಕೇಳ್ದೆಲ್ಲ ಮಾಡೋಕ್ಕಾಯ್ತದ. ಆಮೇಲೆ ಇವತ್ತೇನೋ ನಾವು ಮಾಡ್ಬಿಡ್ತೀವಿ, ನಾಳೆಗೆ ಸಂಸಾರ ಮಾಡೋರು ಅವರು, ಅವರಲ್ಲಿ ಒಂದು ಅಣಿಕೆ ಇರಬೇಕು ಗೊತ್ತಾ? ಕೇಳು, ಕೇಳೋದ್ರಲ್ಲಿ ತಪ್ಪಿಲ್ಲಕಂತೆ. ಸತ್ಯ ಕಣ್ಮಗ, ನೀನು ಹೇಳೋ ಮಾತು ನೂರಕ್ಕೆ ನೂರು ಸತ್ಯ. ಇವತ್ತು ನೋಡಾಮೇಲೆ ನಾವು ಏ ನೋಡು ನಮ್ಮವ್ವ ಇಂಥದಕ್ಕೆ ಸಿಗಿಸ್ಬಿಟ್ಲು, ನಮ್ಮಪ್ಪ ಇಂಥದಕ್ಕೆ ಸಿಗಿಸ್ಬಿಟ್ಟ ಅನ್ಬಾರ್ದು. ಅವ್ರ ಒಪ್ಪಿಗೆ ತಗೊಂಡೆ ಮಾಡೋದು ಒಳ್ಳೇದು ಕಣವ. ಹ್ಞೂ ಕಣಕ್ಕ, ಕೇಳಬೇಕು ಕಂತ ಕೇಳಿ, ಕೇಳೋದೊಂದು ಮಾತು ಕೇಳಬೇಕು ಕಂತೆ. ನಾಳೆಗೂ ಆಮೇಲೆ ನಮಗೆ ಕೇಳಿಲ್ಲ ಬಿಟ್ಟಿಲ್ಲ ಅಂತ ಅನ್ಕೋತವೆ. ಕೇಳಿ, ಅವರು ಅಂತಾರೇನಲ್ಲ, ಒಳ್ಳೆರೇ ಮಾತ್ರ. ಈಗ ಹುಡುಗರ ಮನೆಯಲ್ಲ ಒಳ್ಳೆರೇ ಪಾಪ, ನಾನು ನೋಡಿದ ಮಟ್ಟಿಗೂ ಒಳ್ಳೆರೇ ಅವರೇ. ಇವಳಿಲ್ವಾ ನೀನ ಓರ್ಗಿತಿ, ಅವಳು ಅವಳ ಮಗಳನ್ನ ಮದುವೆ ಮಾಡಬೇಕು ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ಲು ಕಣಕ್ಕ. ನಮ್ಮ ಊರಿಗೆ ಊರ್ ತಾವೆಲ್ಲ ಬಂದು ಕೇಳ್ಕೊಂಡು ಹೋಗೋಳಂತೆ, ಗಂಡಿದ್ರೆ ಹೇಳ್ತೀರಾ ಗಂಡಿದ್ರೆ ಹೇಳ್ತೀರಾ ಅಂತ. ಯಾರು ಹೆಣ್ಣಿನ ಮನೆಯವರು ತಾವೇ ಮೇಲ್ ಬಿದ್ದು ಹೋದರಕ್ಕ, ಗಂಡಿದ್ರೆ ಹೇಳ್ತೀರಾ ಅಂತ. ಏನೋ ಮಾನ ಮರ್ಯಾದೆ ಇಲ್ಲಕ್ಕಂತ ಹಾಕೋ ಗೌರಿಗೆ. ಈ ಗೌರಿಯ ಚಿಕ್ಕಮ್ಮನ ಮಗಳನ್ನ ನಮ್ಮ ಅಪ್ಪರ ಊರಿಗೆ ಕಣಕ್ಕ ಕೊಟ್ಟಿರೋದು. ಇವಳು ನಾನು ಹೋಗೋದ್ಕಿಂತ ಮುಂಚಾಗ್ಲೇ ಒಂದು ವಾರಕ್ಕಿಂತ ಮುಂಚಾಗ್ಲೇ ಹೋಗೋಳೆ ಅಲ್ಲಿಗೆ. ಹೋಗಿ ಎಲ್ಲನೂ ವಿಚಾರಿಸ್ಕೊ ಬಂದವಳೆ ಅಲ್ಲಿ ಯಾವ್ಯಾವ ಗಂಡಿದ್ದವು ಅಂತ. ಅವಳಿಗೆ ನೋಡಲಿ ಮಾನ ಮರ್ಯಾದೆಯಲ್ಲಿ ಹೋಗ್ಲಿ, ಹೆಣ್ಣಿರೋರ್ ಮನೆಗೆ ಗಂಡಿನವ್ರು ಬರಬೇಕು, ಗಂಡಿರೋರ್ ಮನೆಗೆ ಹೆಣ್ಣರೇ ಹೋಯ್ತಾರ. ಅಲ್ಲೋಗಿ ವಿಚಾರಿಸ್ಕೊ ಬಂದಿದ್ಲಂತೆ. ಅವಳು ಹೇಳಿರೋದು ಅವ್ರ ಚಿಕ್ಕಮ್ಮನ ಮಗಳು, ಹಿಂಗೆ ಒಂದು ಹುಡುಗ ಐತೆ ಪಾಪ, ಹೊಸಿ ಒಳ್ಳೇದಲ್ಲ, ಮನೆ ಕಡೆ ಎಲ್ಲ ಜೋರಾಗವ್ರೆ, ನೋಡೋಣ ಕೇಳ್ತೀನಿ ಅಂತ. ಅದಕ್ಕೆ ಆ ಗಂಡಿನ ಕಡೆಯವ್ರಿಗೆ ನನ್ನ ಮೇಲೆ ನಂಬಿಕೆ, ನನ್ನ ಮೇಲೆ ನಂಬಿಕೆ ಇದ್ದಿದ್ದಕ್ಕೆ ನೋಡವ ನಿಮ್ಮ ಊರಲ್ಲಿ ಯಾರೋ ಹಿಂಗೆ ಬಂದು ಕೇಳ್ತಿದ್ರಂತೆ, ಹೆಂಗೆ ಹೆಣ್ಣು ಒಳ್ಳೇದ ಏನು ಅಂತಂದ್ರು. ಅದಕ್ಕೆ ನಾನು ಅಯ್ಯೋ ದೇವ್ರೇ, ಆ ಹೆಣ್ಣನ್ನು ತಂದ್ಕೊಬಿಟ್ರೆ ಮೂರೇ ದಿವ್ಸಕ್ಕೆ ಮನೆ ಬಿಟ್ಟು ಓಡಿಸ್ತಾಳೆ, ಬೇಡ ಬೇಡ ತಡ್ರಿ, ನಮ್ಗೆ ಗೊತ್ತಿರೋರು ಅವರೇ, ಪಾಪ ಒಂದು ಹೆಣ್ಣೈತೆ ಒಸಿ ಒಳ್ಳೇದಲ್ಲ ಮಾಡ್ಕೊಂಡ್ರು ಅಂತ ಹೆಣ್ಣು ಮಾಡ್ಕೋಬೇಕು, ತಡ್ರಿ ನಾನು ಊರಿಗೆ ಬಂದ್ಮೇಲೆ ಕೇಳ್ಬಿಟ್ಟು ಯಾವ್ದಕ್ಕೂ ಹೇಳ್ತೀನಿ ಅಂತ ಅಂದ್ಬಿಟ್ಟು ಬಂದೆ. ವಾ ಅಯ್ಯೋ ದೇವ್ರೇ, ಏನು ಮಾನ ಮರ್ಯಾದೆ ಇಲ್ದಲೆ ಬದುಕ್ತವಳಲ್ಲ ಅವಳು. ಅಯ್ಯೋ ನಮಗಂತೂ ಯಾರು ಗಂಡಿರೋರ್ ಮನೆಗೆ ಹೆಣ್ಣಾರೆ ಹೋದಾರ, ಅಯ್ಯೋ ಏನೋ ಹೋಗತ್ತಾಗಿ. ಅದಕ್ಕೆ ಕೇಳೋದೊಂದು ಮಾತು ಕೇಳ್ರಕ್ಕ, ಪಾಪ ಗಂಡಿನ ಕಡೆಯವರೆಲ್ಲ ಒಳ್ಳೆಯರೇ ಅವರೇ, ಗಂಡಿನ ಅಪ್ಪ ಅವ್ವನೂ ಒಳ್ಳೆಯರೆಯ, ಕೇಳಿ ಯಾವ್ದಕ್ಕೂ. ತಡಿ ಮಗ, ನಿನ್ನೆದುರಿಗೆ ಕೇಳ್ತೀನಿ ಬೇಕಾದ್ರೆ ಏನಂದಳು ಅಂತ ನೋಡಂತ ತಡಿ ಕೇಳ್ತೀನಿ. ಮಗ ಜಾನಕಿ, ಜಾನಕಿ, ಓ ಎಲ್ಲ ಕೇಳ್ತಿಲ್ವೇನೋ. ಮಗ ಜಾನಕಿ, ಜಾನಕಿ.
ಓ ಏನವ, ಇಲ್ಲೇ ಇದೀನಿ ತಡಿ, ಹಿತ್ಲಲ್ಲಿ ಬಂದೆ.
ಬವ್ವ ಇಲ್ಲಿ ವಸಿ ವಸಿ ಮಾತಾಡ್ಬೇಕು ಬವ್ವ.
ಇರವ ಇರವ ಬಂದೆ. ಹೇಳವ ಏನು? ಹೊಸಿ ಹಿತ್ಲಲ್ಲಿ ಪಾತ್ರೆ ಬಿದ್ದಿದ್ವಲ್ಲ, ಪಾತ್ರೆ ತೊಳಿತಿದ್ದೆ. ಓ ಜಲ್ಜ ಆಂಟಿ, ನೀವ್ಯಾವಾಗ ಬಂದ್ರಿ? ತಟ್ರಿ ಕಾಪಿ ಮಾಡ್ಕೊ ಬರ್ತೀನಿ.
ಅಯ್ಯೋ ಬೇಡ ಕಣವ, ಬೇಡ ಬೇಡ, ಈಗ ತಾನೇ ಕುಡ್ಕ ಬಂದೆ, ಸುಮ್ಮನೆ ಯಾಕೆ ಅದೇ ಒಂದಿದ, ಬೇಡ ಬೇಡ.
ಏ ಸುಮ್ಮನಿರಿ ಜಲ್ಜ ಆಂಟಿ, ಏನು ಕುಡಿದ್ರೆ ಏನಾಯ್ತದೆ, ತಟ್ರಿ ಹೊಸಿ ಮಾಡ್ಕೊ ಬರ್ತೀನಿ.
ಬೇಡ ಕಣ್ಮಗ, ಬೇಡ ಬೇಡ ಬೇಡ, ನಾನೇ ಬೇಕಾದ್ರೆ ಕುಡಿಯಂಗಾದ್ರೆ ಹೇಳ್ತೀನಿ ಹಾಕು.
ಹ್ಞೂ ಸರಿ ಬಿಡಿ, ಮಾತ್ರ ಹೋಗೋತ್ತಿಗೆ ಕುಡ್ಕೊಂಡು ಹೋಗ್ಬೇಕು.
ಅಯ್ಯೋ ಅದೇನು ಟಾನಿಕ ಮಗ, ಹೋಗೋತಿ ಕುಡ್ಕೊ ಹೋಗಕ್ಕೆ ಆಯ್ತು ಬಿಡು. ಅವ ಏನೋ ಮಾತಾಡ್ಬೇಕು ಅಂದಲ್ಲ? ಅಯ್ಯೋ ಏನಿಲ್ಲ ಕಣ್ಮಗ, ಅದೇ ಜಲ್ಜಂಟಿ ಇಲ್ವಾ, ಜಲ್ಜಂಟಿ ಮನೆ ಊರಿಗೋಗಿತ್ತು, ಅಲ್ಲೇ ಅವ್ರ ಮನೆ ಒತ್ತಿಲೆ ಅಂತೆ.
ಹ್ಞೂ
ಅವ್ರ ಮನೆ ಒತ್ತಿಲೆಯ ಇವರ ಜಲ್ಜಂಟಿಯ ಅಪ್ಪನ ಚಿಕ್ಕಪ್ಪನ ಮಗನ ಮಗಂಗೆ ಹೆಣ್ಣು ನೋಡ್ತಿದ್ದಾರಂತೆ.
ಹ್ಞೂ
ಅದಕ್ಕೆ ಜಲ್ಜಂಟಿ ಬೇರೆ ಯಾಕೆ ತೋರ್ಸೋದು, ಜಾನಕಿನೇ ತೋರ್ಸಿದ್ರಾಯ್ತದೆ ಅಂದ್ಬಿಟ್ಟು ಕೇಳೋಣ ಅಂತ ಬಂದೈತ್ ಕಣವ. ಅದಕ್ಕೆ ನಿನ್ಗೆ ಹೆಂಗೆ ಮಗ, ಆಮೇಲೆ ನಾಳೆಗೆ ನಾನು ಕೇಳಲಿಲ್ಲ ಮಾಡಲಿಲ್ಲ ಅನ್ಬೇಡ, ನಿನ್ಗೆ ಹೆಂಗೆ ಒಪ್ಕೆನಾ? ನೀನು ಒಪ್ಕೆ ಅಂತ ಅಂದರೆ ಜಲ್ಜಂಟಿ ಗಂಡಿನ ಕಡೆಯವ್ರಿಗೆ ಬರೋ ಕೇಳ್ತದೆ ನೋಡ್ಕೊ ಹೋಗಕ್ಕೆ. ಹ್ಞೂ ಕಣ್ಮಗ ಜಾನಕಿ, ಪಾಪ ನೀನು ನನ್ನ ಮಗಳಂಗೆ ಅಲ್ವಾ, ಪಾಪ ಗಂಡಿನ ಕಡೆ ಹಂಗೆ ಏನಿಲ್ಲ ಕಣವ, ಅತ್ತೆ ಮಾವ ಒಬ್ಬನೇ ಮಗ ಇರೋದು, ಎಲ್ಲ ಒಳ್ಳೆಯರು ಕಣವ. ಇಲ್ಲ ಅಂದ್ರೆ ನಾನು ತೋರಿಸ್ತಿದ್ದಿಲ್ಲ, ಮಾತ್ರ ಎಲ್ಲ ಒಳ್ಳೆಯರು. ಪಾಪ ಅವಮ್ಮ ಸುಮ್ಮನೆ ಹೇಳೋದಿಲ್ಲ ಕಣವ, ಕಾಲು ಕೆ ಜಿ ಚಿನ್ನನ ಬರೋ ಸೊಸೆಗಾಯ್ತದೆ ಅಂತ ಮಾಡಿಸ್ ಮಡ್ಗೈತೆ, ಯಾವ ಹೊಸ ಸೀರೆ ಬಂದ್ರು ಬಿಡೋದಿಲ್ಲ, ನನ್ನ ಸೊಸೆಗಾಯ್ತದೆ ಸೊಸೆಗಾಯ್ತದೆ ಅಂತ ತೆಗೆದು ಮಡಗ್ತದೆ, ಅಷ್ಟೇ ಆಸೆ ಆಗೈತೆ ಕಣವ, ಬರೋ ಸೊಸೆನೆಯ ಮಗಳು ನಂಗೆ ನೋಡ್ಕೊತೀನಿ ಅಂತ ಅಂತದೆ. ಅದಕ್ಕೆ ಏನಂದಿರಿ ಅಂತ ಕೇಳ್ಕೋಗೋಣ ಅಂತ ಬಂದಿದೆ ಕಣವ. ಈಗ ನಿನ್ಗೆ ಹೆಂಗವ, ನೀನು ಆಯ್ತು ಜಲ್ಜಂಟಿ ಕರೆಸಿ ಅಂತಂದ್ರೆ ನಾನು ಕರೆಸ್ತೀನಿ, ಇಲ್ಲ ಅಂತಂದ್ರೆ ಬೇಡ. ಯಾಕೆ ಮಗ ಯಾಕೊಂಥರ ಸಪ್ಕಾದಲ್ಲ?
ಏ ಯಾಕೂ ಇಲ್ಲ ಕಣವ, ಇಷ್ಟು ವಯಸ್ಸಿಗೆ ಯಾಕೆ ಮದುವೆ? ಏನಾಗಲೇ ವಯಸ್ಸಾಗೋಗಿದ್ದದ? ಏನು ನಿಮಗೆ ಬರೀ ನಾನು ಕಳ್ಸೋದೇ ಚಿಂತೆ ಕಂದ್ಬಿಡು, ನಾನೊಬ್ಳು ನಿನಗೆ ಭಾರವಾಗಿದ್ದೀನಿ ಕಂದ್ಬಿಡವ.
ಹಿಂಗೆ ಕಣವ, ಹಿಂಗೆ ಮದುವೆ ಸುದ್ದಿ ತೆಗೆದ್ರೆ ಹಿಂಗೆ ಮಕ ಸಪ್ಪಗೆ ಮಾಡ್ಕೊಂಡು ಕೂತ್ಕೋತಾಳೆ. ಅದಕ್ಕೆ ನಾನು ಕೇಳೋಣ ಅಂದಿತ್ತು ಒಂದು ಮಾತ. ನಮ್ಮ ಮಕ್ಕಳು ನಮಗೆ ಭಾರ ಆದಾರೇನವ? ಹಾಂ ಹೇಳು ನೀನೇ, ನಮ್ಮ ಮಕ್ಕಳು ನಮಗೆ ಭಾರವಾ? ಅಯ್ಯೋ ಏನು ಹೆಣ್ಣಾದ್ಮೇಲೆ ಒಂದು ಮನೆಗೆ ಸೇರ್ಲೇಬೇಕು ಅಂದ್ಬಿಟ್ಟಲ್ವ ಕೇಳೋದು. ಈಗ ಬತ್ತ ಬತ್ತ ವಯಸ್ಸೇನು ಚಿಕ್ಕದಾಯ್ತದ, ಕಮ್ಮಿ ಆಯ್ತದ, ಹೆಚ್ಚೇ ಆಗೋದು. ಎಷ್ಟು ವರ್ಷ ಅಂತ ಹಿಂಗೆ ಇರಿಸ್ಕೊಳ್ಳೋದು? ಯಾವ್ದಾರು ಒಳ್ಳೆ ಸಂಬಂಧ ಬಂದ್ರೆ ಅದಾಗ ಮಾಡೋಣ ಅಂದರೆ ಹಿಂಗೆ ಕಣವ ಒಪ್ಪದೇ ಇಲ್ಲ.
ಏ ಹೋಗವ, ನಂಗೆ ಇಷ್ಟು ವಯಸ್ಸಿಗೆ ಮದುವೆ ಬೇಡಕ್ಕಂತೆ.
ಯಾಕೆ ಮಗ ಹಂಗಂದಿಯೇ? ಹಂಗೆ ಅನ್ಬಾರ್ದು ಕಣವ, ಯಾವತ್ತಿದ್ರು ಇನ್ನೊಬ್ರ ಮನೆಗೆ ಹೋಗೋದು ತಪ್ಪಿಸ್ಕೊಳಕ್ಕಾಯ್ತದ? ಹಂಗೆ ಅನ್ಬಾರ್ದು. ಅಪ್ಪ ಓದಿರು ಗಟ್ಟಿಯಾಗಿದ್ದಾಗಲೇ ಒಂದು ಮನೆ ಸೇರ್ಕೊಬಿಡ್ಬೇಕು ಕಣವ. ಇನ್ನೂ ಎಷ್ಟು ವರ್ಷ ಹಂಗೆ ಇರೋದು ಹೇಳು? ಆಲೆ ಮದುವೆ ವಯಸ್ಸಲ್ವವ? ಹಾಂ, ಈಗ ಅಪ್ಪ ಅಮ್ಮ ಹಾಳಾಗ್ಲಿ ಅಂತ ಹೇಳಾರ, ಒಳ್ಳೇದಕ್ಕೆ ಅಲ್ವಾ? ಸಿ ಮದುವೆ ಆದ್ರೇನೆ ನಿನ್ನ ಅಲ್ಲೇ ಉಳಿಸ್ಕೊಬಿಡ್ತಾರೇನವ, ಒಯ್ತಾ ಬತ್ತಾ ಇರ್ಬೋದು ತಾನೆ.
ಏ, ಹೋಗಿ ಜಲ್ಜಂಟಿ, ನನಗೆ ನಮ್ಮ ಅಪ್ಪ ಅವ್ವ ಶಿವನುವೇ ಬಿಟ್ಟೋಗಕ್ಕೆ ಹಾಕಲ್ಲ, ನನ್ನ ಮದುವೆನೇ ಹಾಕಲ್ಲ ಹೋಗಿ.
ನೋಡು ನೋಡು ಮಗ, ಏನಾರ ಅಂದ್ರೆ ಹಿಂಗೆ ಅಂತ ಅಂತಾಳೆ. ನಮ್ಗೆ ನೀನು ಬಿಟ್ಟೋಗಕ್ಕೆ ಆಸೆನೇನವ? ಇಲ್ಲ, ಈಗ ಮದುವೆ ಆದ್ರೆ ಏನು ಅಲ್ಲೇ ಉಳ್ಕೊಬಿಟ್ಟಿಯಾ? ಒಯ್ತಾ ಬತ್ತಾ ಇರ್ಬೋದು ಕಂತೆ. ಒಳ್ಳೆ ಮನೆ ಸಿಕ್ಕರೆ ಮಾಡೋಣ. ಈಗೇನು ನೋಡಿದ ತಕ್ಷಣಲ್ಲೇ ಮದುವೆ ಮಾಡ್ತಿದ್ದಿಲ್ಲ, ಒಂದು ಒಳ್ಳೆ ಸಂಬಂಧ ಬಂದರೆ ಮಾಡಿದ್ರೆ ಆಯ್ತದೆ ಕಣವ.
ಏ, ಇಲ್ಲ, ನಾನು ಆಗೋದಿಲ್ಲ ಹೋಗವು ಸುಮ್ಮನೆ. ನನಗೆ ಮದುವೆ ಗಿದ್ವೆ ಅಂತ ಅಂದ್ಬಿಟ್ಟು ತಲೆ ತಿನ್ಬೇಡಿ. ನಾನು ಯಾವ ಮದುವೆನೂ ಆಗೋದಿಲ್ಲ, ಏನೂ ಇಲ್ಲ. ನಿಮಗೆ ನಾನು ಬಾರವಾದ್ರೆ ಹೇಳಿ, ನನ್ನ ಮನೇನೆ ಬಿಟ್ಟು ಹೋಗ್ಬಿಡ್ತೀನಿ. ನನಗೆ ಯಾವ ಮದುವೆನೂ ಬೇಡ, ಏನೂ ಬೇಡ. ನಾನು ಹೆಂಗೋ ನೆಮ್ಮದಿಯಾಗಿದ್ದೀನಿ, ಇರಕ್ಕೆ ಬಿಟ್ಬಿಡಿ ಸುಮ್ಮನೆ.
ನೋಡು ಮಗ ನೋಡು ಮಗ, ಹಿಂಗೆ ಹಠ ಮಾಡಿದ್ರೆ ಏನು ಮಾಡೋದು ಮಗ ಹೇಳು ನೀನೇ ಆತಾಗಿ. ಇನ್ನು ಸಣ್ಣ ಹೆಣ್ಣಂಗೆ ಆಡ್ತದಲ್ಲವ, ಹಾಂ ಏನು ಮಾಡೋಣ ಹೇಳು? ಇನ್ನು ಸಣ್ಣ ಹೆಣ್ಣಾಗ ಆಡ್ತದೆ. ಇವಳು ವಾರ್ಗೆರೆಲ್ಲ ಆಲೆ ಮದುವೆ ಆಯ್ತವ್ರೆ, ಇವಳು ನೋಡಿ ಹಂಗೆ ಆಡ್ತಾವಳೆ ಅಂತ. ಅಯ್ಯೋ ಮಗ ಜಾನಕಿ, ನಾವು ಹಿಂಗೆ ಕಣವ, ನಾವು ಮದುವೆ ಆಗಿ ಬರುವಾಗ ಹಿಂಗೆ ಆಟ ಮಾಡವು. ಏನು ಮಾಡೋದು, ನಮ್ಮ ಅಪ್ಪ ಅವ್ವ ಬಿಡ್ಲಿಲ್ಲ, ಕಟ್ಟಾಕ್ಬಿಟ್ರೆ ಏನು ಮಾಡೋಣ? ಅಯ್ಯೋ ಈ- ಅಂತಾರಲ್ಲ ಕಣವ, ಪಾಪ ಒಳ್ಳೆರು, ನೀನು ಇಲ್ಲಾರು ಇರು ಅಲ್ಲಾರು ಇರು ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ ಅಂತಾರಲ್ಲ ಕಂತೆ. ಸುಮ್ಮನಿರವ, ಏನೂ ಹಾಕಲ್ಲ.
ಇಲ್ಲ ಇಲ್ಲ, ನಾನು ಯಾವ ಮದುವೆನೂ ಹಾಕಲ್ಲ, ಸುಮ್ಮನೆ ನಾನು ಬಿಟ್ಬಿಡಿ. ಅವ ಹಿತ್ಲಲ್ಲಿ ಒಂದು ತೊಟ್ಟು ನೀರಿಲ್ಲ, ನಾನು ನೀರು ತಗೊಬತ್ತೀನಿ.
ನೋಡ್ ಮಗ, ಹಿಂಗೆ ಆಡ್ತಾಳಲ್ಲ, ಏನು ಮಾಡೋಣ ಮಗ, ಏನು ಮಾಡೋಣ ಹೇಳು? ಇನ್ನು ಚಿಕ್ಕ ಹುಡುಗಿ ಹಂಗೆ ಆಡ್ತಾಳಲ್ಲ. ಅಯ್ಯೋ ಅವಳೇ ಸರಿ ಹೋಯ್ತಾಳೆ, ಸುಮ್ಮನಿರಕ್ಕ, ಅವಳೇ ಸರಿ ಹೋಯ್ತಾಳೆ. ನಿಧಾನಕ್ಕೆ ಕುಂಡಿಸ್ಬಿಟ್ಟು ಹೇಳು, ಹಿಂಗಿಂಗೆ ಅಂತ ಅಂದ್ಬಿಟ್ಟು ಒಳ್ಳೆಯರು ಮಾಡ್ಕೊಳವ ಅಂತ ಹೇಳಕ್ಕ ನೀನೇ ನಿಧಾನಕ್ಕೆ. ಹ್ಞೂ ಕಣ್ಮಗ, ನಾನು ಹೇಳೋದ್ಕಿಂತ ಅವ್ರ ಅಪ್ಪನ ಕೈಲಿ ಹೇಳಿಸ್ತೀನಿ ತಡಿ. ಅವ್ರ ಅಪ್ಪನ ಮಾತ ಯಾವತ್ತೂ ಮೀರಿಲ್ಲ ಅವಳು. ಅವ್ರ ಅಪ್ಪನ ಕಡೆಯಿಂದನೇ ಹೇಳಿಸ್ತೀನಿ, ಕುಣಿಸ್ಬಿಟ್ಟು ನಿಧಾನಕ್ಕೆ ಹೊಸಿ ತಿಳಿಸ್ಬಿಟ್ಟು ಹೇಳಿ. ಇನ್ನು ಒಳ್ಳೆ ಸಣ್ಣ ಹೆಣ್ಣಂಗೆ ಆಡ್ತದೆ, ಹೊಸಿ ನೀವೇ ತಿಳಿಸ್ಬಿಟ್ಟು ಹೇಳಿ ಅಂತ ಹೇಳ್ತೀನಿ. ಆಗ್ಲಿಂದಲೂ ಅಷ್ಟೇ ಪ್ರೀತಿಯಿಂದ ಸಾಕ್ಬಿಟ್ನಲ್ವ, ಅಷ್ಟೇ ಹಚ್ಕೊಬಿಟ್ಟವಳೆ. ಅದ್ರಲ್ಲೂ ಶಿವು ಅಂದ್ರೆ ಹೊಸಿ ಇಷ್ಟ ಇಲ್ಲ ಅವಳಿಗೆ. ಅವ್ನು ಏನೇ ಮಾಡಲಿ, ಅವ್ನು ತಪ್ಪು ಮಾಡಲಿ ಸರಿ ಮಾಡಲಿ ಮಗ, ಶಿವು ಅಂದ್ರೆ ಹೊಸಿ ಇಷ್ಟ ಇಲ್ಲ ಕಣವ ಅವಳಿಗೆ. ಅಯ್ಯೋ ಹಂಗೆ ಕಣಕ ಹಂಗೆ. ನಾನು ಯಾವಾಗಲೂ ಜಾನಕಿನ ಶಿವನು ನೋಡಿದ್ರೆ ನಂಗೆ ನನ್ನ ತಮ್ಮನೇ ನೆನಪಾಗೋನು ಕಣಕ. ನಾವು ಸಣ್ಣದ್ರಲ್ಲಿ ಹಿಂಗೆ ಅಲ್ವಾ ಇದ್ದಿದ್ದು, ಇಷ್ಟೇ ಆಸೆ ಪಡ್ತಿದ್ದೋ ಅಲ್ವಾ? ಈಗ ನೋಡಕ್ಕ, ಈಗ ಯಾವಳನ್ನೋ ಮನೆಗೆ ಮಾಡ್ಕೊ ಬಂದ್ಬಿಟ್ಟು ಅಕ್ಕನ್ನು ತಮ್ಮನು ಒಂದಂಗೆ ಮಾಡ್ಬಿಟ್ಲು ಕಣಕ್ಕ. ಅವತ್ತು ನನ್ನ ತಮ್ಮನ್ ಬಿಟ್ಟು ನಾನೊಂದು ತುತ್ತು ಊಟ ಮಾಡ್ತಿದ್ದಿಲ್ಲ ಕಣಕ್ಕ, ಅವನು ನನ್ನ ಬಿಟ್ಟು ಒಂದು ತುತ್ತು ಊಟ ಮಾಡ್ತಿದ್ದಿಲ್ಲ. ಇವತ್ತು ಏನು ಬದುಕೋಳು ಸತ್ತವಳು ಅಂತಾನು ಒಂದು ಮಾತು ಕೇಳೋದಿಲ್ಲ ಕಣಕ್ಕ. ಮನೆಗೆ ಹೋದ್ರು ಒಂದು ಮಾತು ಮಾತಾಡ್ಸೋದಿಲ್ಲ. ಅಯ್ಯೋ ಅದಕ್ಕೆ ಕಾಣ್ತಲ್ಲ ಹೇಳೋರವ ಹಿರಿಯರು, ಅದೇನೋ ಹುಡ್ತಾ ಹುಡ್ತಾ ಅಣ್ಣ ತಮ್ಮದಿರು ಬೆಳಿತಾ ಬೆಳಿತಾ ದಾಯಾದಿಗಳು ಅಂತ ಅವರೆಲ್ಲ ಕಂಡೆ ಅಲ್ವಾ ಹೇಳಿರೋದು.
ಥೂ, ಈ ರಾಮ ಎಲ್ಗೋದ್ನೋ ಏನೋ ಅತ್ತಾಗಿ. ಯಾವಾಗಲೂ ಬಾವಿಗೆ ಬರೋದು ನೋಡ್ತಿರ್ತಾನೆ, ಇವತ್ತು ಎಲ್ಗೋದ್ನೋ ಏನೋ. ಥೂ, ಮನೇಲಿ ಬೇರೆ ಅವ್ವ ಮದುವೆ ವಿಷಯ ಮಾತಾಡ್ತೈತೆ, ಏನು ಮಾಡೋದು ಏನೋ ಅತ್ತಾಗಿ. ಇವನು ಎಲ್ಗೋದ್ನ ಏನು ಹೇಳೋಣ ಅಂದರೆ, ತಡಿ ಅವ್ನು ಬರಲಿ, ಸರಿಯಾಗಿ ಹೋಗಿದ್ದೀನಿ ಕಂತೆ. ಏನತ್ತಾಗಿ ಹಿಂಗೆ ಹೊಳ್ಕೊಟ್ಟನು? ನೀನು ಕಂಡ್ರೆ ಪ್ರಾಣ, ನೀನು ಕಂಡ್ರೆ ಜೀವ ಅಂತಾನೆ, ಇದೆ ಅವನ ಜೀವ.
ಮುಂದುವರಿಯುವುದು ಮುಂದಿನ ಸಂಚಿಕೆಯಲ್ಲಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.
ಅಲ್ಲ ಕಣ್ರಪ್ಪ, ಯಾಕ್ರಪ್ಪ ನೀವು ಕಮೆಂಟೇ ಮಾಡ್ತಿಲ್ವಲ್ಲ? ನಾನು ಅಷ್ಟೊಂದು ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತಿದ್ದೀನಿ. ಕಮೆಂಟ್ ಮಾಡಿ ಹೇಳ್ರಪ್ಪ, ವೀಡಿಯೋ ಹೆಂಗೆ ಬತ್ತಿದದು, ಚೆನ್ನಾಗಿ ಬತ್ತಿದ್ದದ, ಹೆಂಗೆ ಬತ್ತಿದ್ದದು ಹೇಳ್ರಪ್ಪ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಿರ್ತೀನಿ. ನಮಸ್ಕಾರ.